ರೀ, ನನಗೆ ನಮ್ಮ ಮಗು ಅಳುವಾಗ ಪಾಪ ಅನ್ಸುತ್ತೆ, ಬೇಜಾರಾಗುತ್ತೆ.
ಹ್ಞೂ,
ಅದೇ ಬೇರೆ ಮಕ್ಕಳು ಅಳುವಾಗ ತಲೆ ಸಿಡಿಯುತ್ತೆ, ಕಿರಿಕಿರಿ ಅನ್ಸುತ್ತೆ.
ನನಗೂ ಹಾಗೆ ಕಣೆ. ಬೇರೆಯವರು ಹೆಂಡತಿ ಅಳುವಾಗ ತುಂಬ ಬೇಜಾರಾಗುತ್ತೆ, ಆದರೆ ನೀ ಅಳುವಾಗ ಕಿರಿಕಿರಿಯಾಗಿ ತಲೆ ಸಿಡಿತೆ.
ತಲೆ ಸಿಡಿಯುತ್ತಾ? ಕಿರಿಕಿರಿ ಆಗುತ್ತಾ?
ನಿಜ ಹೇಳಿದ್ರೆ ಆಗಲ್ಲ.
ಯಾಕೆ ಅಳ್ತಿದ್ದೀರಾ?
ಮತ್ತಿನ್ನೇನು, ಈ ಕುಡ್ಕನ್ ಕಟ್ಕೊಂಡು ನನಗೆ ಯಾವಾಗ್ಲೂ ನೆಮ್ಮದಿ ಇಲ್ಲ. ಯಾವಾಗ ನೋಡಿದ್ರು ಇಷ್ಟು ಕುಡ್ಕೊಂಡ್ ಬರ್ತೀರಾ, ನಿಮಗಾದ್ರೂ ಗೊತ್ತಾಗಲ್ವಾ?
ಅವನೇನು ಜಾಸ್ತಿ ಕುಡ್ದಿಲ್ಲ, ಮಾಮೂಲಿಗಿಂತ ಸ್ವಲ್ಪ ಕಡಿಮೆನೆ ಕುಡ್ದಿದ್ದಾನೆ.
ಏನೋ ಜಾಸ್ತಿ ಕುಡಿಲಿಲ್ವಾ? ನೋಡಿ ಅಲ್ಲಿ ನಲ್ಲಿ ಹತ್ರ.
ಏ ಅಳ್ಬೇಡ ಕಣೆ, ನಾ ಇದ್ದೇನೆ, ಸುಮ್ಮನೆ ಅಳುದೆಂತಕ್ಕೆ? ನೋಡು ಕಣ್ಣೀರು ನೋಡು, ಟ್ಯಾಪಲ್ಲಿ ಹೋದಾಗ ಹೋಗ್ತಾ ಉಂಟು.
ಸ್ವಲ್ಪ ಜಾಸ್ತಿ ಆಗಿದೆ ಅಂತಲ್ಲ? ಹ್ಮ್. ಸ್ವಲ್ಪ ಜಾಸ್ತಿ ಆದಷ್ಟೇ. ಏ ಪಚ್ಚು, ಬಾಯ್, ಗುಡ್ ನೈಟ್.
ಅಪ್ಪಿ, ನಾನು ನಿಮ್ಮನ್ನ ಒಂದು ಕೇಳಲಾ? ನೀವು ನನ್ನ ಲೈಫಿಗೆ ಹೇಗೆ ಬಂದ್ರಿ?
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಅಪ್ಪಿ ಹೇಳಿ.
ಏನೇ ಆದರೂ ನೀನು ನನ್ನ ಲೈಫಿಗೆ ಬಂದಿದ್ದು ತುಂಬ ಒಳ್ಳೇದಾಯ್ತು. ಮತ್ತೆಂತ ಸಾಯುದ?
ನೋಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ? ಕೂದ್ರೆ
ರೀ, ಸ್ವಲ್ಪ ಒಳಗಡೆ ಬನ್ನಿ.
ಹಾ ಬಂದೆ. ನೀನು ಅಕ್ಕನ ಹತ್ರ ಹೋಗು. ಬಂದೆ ಈಗ, ಆಯ್ತಾ?
ಡೋರ್ ಹಾಕಿ. ಅಲ್ಲ, ನೀವು ನಿಮ್ಮನ್ನ ಏನು ಅಂತ ತಿಳಿದಿದ್ದೀರಾ? ಹಾ, ಎಲ್ರ ಮುಂದೆ ನನಗೆ ಆ ಥರ ಬೈತೀರಲ್ಲ, ನೀವೇನು ತಪ್ಪೇ ಮಾಡೋದಿಲ್ವಾ? ಅವರೆಲ್ಲ ಇದ್ದಾರೆ ಅಂತ ಹೇಳಿ ಇವತ್ತು ನಿಮ್ಮನ್ನ ನಾನು ಸುಮ್ಮನೆ ಬಿಟ್ಟಿದ್ದೀನಿ. ನನ್ನ ಕೈಗೆ ಒಬ್ಬರೇ ಸಿಕ್ಕಿ ನೀವು ನಿಮ್ಮ ನಿಮ್ಮ ಗ್ರಾಚಾರ. ಹಾಂ, ಥೋ, ಈ ಗಂಡ್ಸು ಎಲ್ಲಿಗೆ ಹೋಯ್ತು?
ಅಮ್ಮ ತಾಯೇ, ಭಿಕ್ಷೆ ಹಾಕಿ, ಹಸಿವೆ ಆಗ್ತಿದೆ, ತಿನ್ಲಿಕ್ಕೆ ಏನಾದರೂ ಕೊಡಿ ಅಮ್ಮ.
The next day.
ಅಮ್ಮ ತಾಯೇ.
ನೀನಾ? ನೀನ್ ನೆನ್ನೆ ಬಂದಿದ್ದಲ್ಲ, ಮತ್ತೆಂತ ದಿನ ಬರೋದು?
ಅದು ಪುಸ್ತಕ ಕೊಟ್ಟೋಗು ಅಂತ ಬಂದದ್ದು.
ಯಾವ ಪುಸ್ತಕ?
ಅದು ಮೂವತ್ತು ದಿನದಲ್ಲಿ ಅಡಿಗೆ ಕಲೀರಿ ಅಂತ.